মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಇಪ್ಪತ್ತೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ವಿ, ಸ್ವಾಮೀಜಿ ಮಹಾರಾಜನ ಅಧಿಕಾರಿಗಳ ಜೊತೆಗೆ ಎಷ್ಟು ಸುಂದರವಾಗಿ ಅವ್ರ ಜೊತೆ ಚರ್ಚಿಸ್ತಾ ಅವ್ರಿಗೆ ಮಾರ್ಗದರ್ಶನವನ್ನು ಕೊಡಿತಾ ಕೊಡ್ತಾ ತಮ್ಮ ಸಮಯವನ್ನು ಕಳೀತಿದ್ರು. ಹಾಗೆ ಪ್ರೀತಿಯಿಂದ ಅವರನ್ನು ಅರಸಿ ಬಂದಂತಹ ಬಡವರನ್ನು ಅವಿದ್ಯಾವಂತರನ್ನು ಕೂಡ ಸ್ವಾಮೀಜಿ ಅಷ್ಟೇ ಪ್ರೀತಿಯಿಂದ ಗಮನಿಸ್ತಿದ್ರು. ತಮ್ಮ ದರ್ಶನಾರ್ಥಿಗಳಾಗಿ ಬರುವಂಥ ಅತ್ಯಂತ ದೀನದರಿದ್ರರನ್ನು ಕೂಡ ಅಜಿತ್ ಸಿಂಗನ ಅಜಿತ್ ಸಿಂಗನನ್ನ ಅದೆಷ್ಟು ಪ್ರೀತಿಯಿಂದ ಕಾಣ್ತಿದ್ರು, ವಿಶ್ವಾಸದಿಂದ ಕಾಣ್ತಿದ್ರು, ಹಾಗೆ ಅವರನ್ನೂ ಕೂಡ ಗಮನಿಸ್ತಾ ಇದ್ರು ಅನ್ನೋದನ್ನ ಗಮನಿಸಿದ್ವಿ. ಪಂಡಿತ್ ಶಂಕರ್ಲಾಲ್ ಅನ್ನುವಂಥ ಬಡ ಬ್ರಾಹ್ಮಣನೊಬ್ಬನ ಮನೆಗೂ ಕೂಡ ಸ್ವಾಮೀಜಿ ಹಲವಾರು ಸಲ ಹೋಗಿ ಅವರ ಪ್ರೀತಿಯ ಆತಿಥ್ಯವನ್ನ ಸ್ವೀಕರಿಸಿದ್ರು ಅನ್ನೋದನ್ನ ನೋಡಿದ್ವಿ. ಈಗ ಅದರ ಮುಂದುವರೆದ ಭಾಗ. ಖೇತ್ರಿಯ ಅರಮನೆಯಲ್ಲಿ ಸ್ವಾಮೀಜಿಗೆ ಪಂಡಿತ್ ನಾರಾಯಣ್ ದಾಸ್ ಅನ್ನುವಂಥ ಒಬ್ಬ ಪ್ರಸಿದ್ಧ ಸಂಸ್ಕೃತ ವ್ಯಾಕರಣ ಪಂಡಿತನ ಪರಿಚಯ ಆಯಿತು. ಇದೊಂದು ಸುಯೋಗ ಅಂತಲೇ ಭಾವಿಸಿದ್ರು ಸ್ವಾಮೀಜಿ. ಇವನಿಂದ ಮಹಾಭಾಷ್ಯವನ್ನ ಕಲಿಯೋದರ ಮೂಲಕ ತಾವು ಜೈಪುರದಲ್ಲಿ ಪ್ರಾರಂಭಿಸಿದ್ದಂತಹ ವ್ಯಾಕರಣದ ಅಭ್ಯಾಸವನ್ನ ಮುಂದುವರಿಸೋದಕ್ಕೆ ನಿಶ್ಚಯಿಸಿದ್ರು. ಮಹಾಭಾಷ್ಯವು ಪಾಣಿನಿಯ ವ್ಯಾಕರಣ ಸೂತ್ರಗಳ ಮೇಲೆ ಪತಂಜಲಿ ಮಹರ್ಷಿಗಳು ರಚಿಸಿದಂತಹ ಭಾಷ್ಯ ಗ್ರಂಥ. ಸ್ವಾಮೀಜಿ ಅಂತ ಅಸಾಮಾನ್ಯ ವ್ಯಕ್ತಿ ತನ್ನಿಂದ ಕಲಿಯೋದಕ್ಕೆ ಇಚ್ಛೆ ವ್ಯಕ್ತಪಡಿಸ್ತಿದ್ದಾರೆ ಅಂತ ಗೊತ್ತಾದಾಗ ಆ ಪಂಡಿತನ್ಗೆ ಅದೆಷ್ಟು ಸಂತೋಷವಾಯಿತು ಅನ್ನೋದನ್ನ ತಿಳಿಸೋಕ್ ಸಾಧ್ಯ ಇಲ್ಲ. ಅವನು ಕೂಡ ಉತ್ಸಾಹದಿಂದ ಸ್ವಾಮೀಜಿಗೆ ಪಾಠ ಹೇಳ್ಕೊಡೋದಕ್ಕೆ ಪ್ರಾರಂಭ ಮಾಡ್ದ. ಮೊದಲ ದಿನನೇ ಅವರ ಅದ್ಭುತ ಗ್ರಹಣ ಸಾಮರ್ಥ್ಯವನ್ನ ನೋಡಿ ಚಕಿತನಾಗ್ಬಿಟ್ಟ. ಬೆರಗಾಗಿ ಅವನು ಹೇಳ್ತಾನೆ, ಸ್ವಾಮೀಜಿ, ನಿಮ್ಮಂಥ ವಿದ್ಯಾರ್ಥಿ ದೊರಕೋದು ತುಂಬ ಅಪರೂಪವೇ ಸರಿ ಅಂತ. ಒಂದು ದಿನ ಪಂಡಿತ್ ನಾರಾಯಣ್ ದಾಸ್ ತಾನು ಹಿಂದಿನ ದಿನ ಮಾಡಿದ್ದಂಥ ಸುದೀರ್ಘ ಪಾಠ ಒಂದರ ಕುರಿತಾಗಿ ಪ್ರಶ್ನಿಸಿದ್ರು. ಸ್ವಾಮೀಜಿ ಅದನ್ನು ಒಂದೇ ಒಂದಕ್ಷರವೂ ಬಿಡದ ಹಾಗೆ ಅವರಿಗೆ ಒಪ್ಪಿಸಿದ್ರು. ಜೊತೆಗೆ ತಮ್ಮ ವ್ಯಾಖ್ಯಾನವನ್ನು ಕೂಡ ಸೇರಿಸಿ ವಿವರಿಸಿ ಹೇಳಿದ್ರು. ಪಂಡಿತ ವಿಸ್ಮಯ ಮೂಕನಾಗ್ಬಿಟ್ಟಿದ್ದಾನೆ. ಕೆಲವು ದಿನಗಳ ಮೇಲಂತೂ ತನ್ನ ಕೆಲವು ಪ್ರಶ್ನೆಗಳಿಗೆ ಪಂಡಿತನಿಂದ ಸೂಕ್ತ ಉತ್ತರ ಸಿಗ್ದಲೇ ಇದ್ದಾಗ ಅವುಗಳಿಗೆ ಸ್ವಾಮೀಜಿಯೇ ತಾವೇ ಉತ್ತರವನ್ನ ಕಂಡುಕೊಳ್ಬೇಕಾಗಿಯೂ ಬರ್ತಿತ್ತು. ಆ ಪಂಡಿತನು ಸಮಸ್ತ ರಾಜಪುತಾನದಲ್ಲೇ ಶ್ರೇಷ್ಠ ವೈಯಾಣಿಕನು ಅಂತ ಪ್ರಸಿದ್ಧ ಆಗಿದ್ದ.
ಅದೆಲ್ಲದನ್ನ ಸ್ವಾಮೀಜಿ ಮೀರಿದ್ರಿಂದಲೇ ಕೊನೆಗೊಂದು ದಿನ ಅವನು ಹೇಳ್ತಾನೆ, ಸ್ವಾಮೀಜಿ, ಇನ್ನು ನಾನು ನಿಮಗೆ ಕಲಿಸ್ಬೇಕಾಗಿರೋದೇನೂ ಇಲ್ಲ ಸ್ವಾಮೀಜಿ, ನನಗೆ ತಿಳಿದಿರೋದೆಲ್ಲದನ್ನ ನಿಮಗೆ ಕಲಿಸಿದ್ದೇನೆ, ಹಾಗೆ ನೀವು ಆ ಎಲ್ಲದನ್ನು ಕೂಡ ಸರಿಯಾಗಿ ಅರ್ ಅರ್ಗಿಸ್ಕೊಂಡ್ಬಿಟ್ಟಿದ್ದೀರಾ ಅಂತ. ಪಂಡಿತನ ಈ ಉಪಕಾರಕ್ಕಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾ ಸ್ವಾಮೀಜಿ ಗೌರವಪೂರ್ವಕವಾಗಿ ನಮಸ್ಕಾರ ಸಲ್ಲಿಸಿದ್ರು. ಹಲವಾರು ವಿಷಯಗಳಲ್ಲಿ ತಾವೇ ಆತನ ಗುರುವೂ ಆಗ್ಬಿಟ್ರು ಅನ್ಬೋದು. ಒಂದು ದಿನ ಸಂಭಾಷಣೆ ನಡೀತಾ ಇದೆ. ಸಂಭಾಷಣೆಯ ಸಂದರ್ಭದಲ್ಲಿ ಮಹಾರಾಜ ಸ್ವಾಮೀಜಿನ ಪ್ರಶ್ನೆ ಕೇಳ್ತಾನೆ, ಸ್ವಾಮೀಜಿ, ಈ ನಿಯಮ ಅಂದ್ರೆ ಲಾ, ಲಾ ಅಂದ್ರೇನು ಅಂತ. ಇಲ್ಲಿ ಮಹಾರಾಜ ಪ್ರಸ್ತಾಪಿಸಿದಂತಹ ನಿಯಮ ಅನ್ನೋದು ರಾಜ್ಯಾಂಗದ ನೀತಿ ನಿಯಮಾವಳಿಗಳಿಗೆ ಕುರಿತಾದದ್ದಲ್ಲ, ಅಥವಾ ತಮ್ಮ ಆಚಾರ ವ್ಯವಹಾರಗಳಿಗೆ ಸಂಬಂಧವಾಗಿ ನಾವೇ ಹಾಕಿಕೊಂಡಂತಹ ಕಟ್ಟುಪಾಡಿಗೆ ಸಂಬಂಧಿಸಿದ್ದು ಅಲ್ಲ. ದೈವ ನಿಯಮ ಅಂತ ಕರಿಬಹುದಾದಂಥ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ನಿಯಮ ಅಂದ್ರೇನು ಅಂತ ಪ್ರಶ್ನೆ ಮಾಡ್ದ. ಸಮಸ್ತ ವಿಶ್ವವನ್ನ ನಿಯಂತ್ರಿಸೋದಿರುವಂತಹ ಆ ನಿಯಮವನ್ನ ಅನ್ನೋದು ಏನು ಅನ್ನೋದು ಮಹಾರಾಜನ ಪ್ರಶ್ನೆ. ಸ್ವಲ್ಪವೂ ಅನುಮಾನಿಸದಲೇ ಸ್ವಾಮೀಜಿ ಅವನಿಗೆ ಉತ್ತರ ಕೊಡ್ತಾರೆ. ನಿಯಮ ಅನ್ನುವಂಥದ್ದು ಸಂಪೂರ್ಣ ಆಂತರಿಕನಪ್ಪ, ಅದು ನಮ್ಮಿಂದ ಹೊರಗೆ ನಮ್ಮಿಂದ ಹೊರತಾಗಿ ಇರುವಂಥದ್ದಲ್ಲ. ಅದೊಂದು ಬುದ್ಧಿ ಅನುಭವಗಳ ಪ್ರಕ್ರಿಯೆ. ಇಂದ್ರಿಯ ಅನುಭವಗಳನ್ನು ವರ್ಗ್ ವರ್ಗೀಕರಿಸಿ ನಿಯಮಗಳನ್ನು ರೂಪಿಸೋದು ಮನಸ್ಸೆ. ಅನುಭವದ ಕ್ರಮ ಯಾವಾಗಲೂ ಆಂತರಿಕವಾಗಿರತ್ತೆ. ಆದರೆ ನಮ್ಮ ಅಂತರಂಗದಲ್ಲಿ ನಡೆಯುವಂತಹ ವಿಚಾರ, ಇಂದ್ರಿಯಗಳ ಮೂಲಕ ನಿರಂತರವಾಗಿ ಪಡೆದುಕೊಳ್ಳುವಂತಹ ಅನುಭವಗಳು, ಹಾಗೆ ಅವುಗಳಿಗೆ ಕ್ರಮಾಗತವಾಗಿ ಬುದ್ಧಿ ತೋರಿಸುವಂತಹ ಪ್ರತಿಕ್ರಿಯೆ ಇದೆಯಲ್ಲ, ಇದನ್ನೇ ನಿಯಮ ಅಂತ ಹೇಳ್ತೀವಿ. ಇದನ್ನುಳಿದ ಹಾಗೆ ಇನ್ಯಾವುದೇ ನಿಯಮ ಅನ್ನುವಂಥದ್ದು ಇಲ್ಲ. ವಿಜ್ಞಾನಿಗಳು ಅಂದರೆ ಸೈಂಟಿಸ್ಟ್ಗಳೆಲ್ಲ ಹೇಳ್ತಾರೆ, ಇದೆಲ್ಲ ಏಕರೂಪ ಸಂಬಂಧದ ಸ್ಪಂದನಗಳನ್ನು ಉಳ್ಳಂಥದ್ದು ಅಂತ. ಅನುಭವಗಳು ಹಾಗೆ ಅವುಗಳ ವರ್ಗೀಕರಣ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಆಂತರಿಕ ಕ್ರಿಯೆ. ಹೀಗೆ ನಿಯಮ ಅನ್ನುವಂಥದ್ದು ಬುದ್ಧಿಪೂರ್ವಕವಾಗಿರುವಂಥದ್ದು, ಬುದ್ಧಿಯಿಂದ ಸಂಶೋಧಿತವಾಗಿರುತ್ತೆ. ನಂತರ ಸ್ವಾಮೀಜಿ ಸಾಂಖ್ಯ ತತ್ವದ ಕುರಿತಾಗಿ ಹೇಳ್ತಾ ಆ ನಿರ್ಣಯಗಳು ಹೇಗೆ ಆಧುನಿಕ ವಿಜ್ಞಾನದ ಜೊತೆಗೆ ಹೊಂದಿಕೆಯಾಗುತ್ತೆ ಅನ್ನೋದನ್ನು ಕೂಡ ವಿವರಿಸಿ ಹೇಳಿದ್ರು. ಖೇತ್ರಿಯಲ್ಲಿ ಸ್ವಾಮೀಜಿ ಕಣ್ತರಿಸಿದಂತಹ ಒಂದು ಹೃದಯ ಸ್ಪರ್ಶಿ ಘಟನೆಯೊಂದು ಅಲ್ಲಿ ನಡೀತು. ಯಾವುದ ಘಟನೆ ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.